ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ರೇಷ್ಮೆ ಕೃಷಿಯ ಅನುಭವ ಈ ಕುರಿತು ಶಿವಮೊಗ್ಗ ತಾಲೂಕು ಕೊರಗಿ ಗ್ರಾಮದ ಪ್ರಗತಿಪರ ರೈತರಾದ ಶ್ರೀಧರ್ ಅವರೊಂದಿಗಿನ ಸಂದರ್ಶನ ಕೇಳಲಿದ್ದೀರಿ. ಇವರನ್ನು ಸಂದರ್ಶಿಸುತ್ತಾರೆ ಮಹೇಶ್ HM.
ಆತ್ಮೀಯ ರೈತ ಬಾಂಧವರೇ, ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಇಂದು ನಮ್ಮೊಂದಿಗೆ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ತಾಲೂಕು ಕೊರಗಿ ಗ್ರಾಮದ ಪ್ರಗತಿಪರ ರೈತರಾದಂತಹ ಶ್ರೀಧರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಇಂದು ನಮಗೆ ತಮ್ಮ ಒಂದು ಕೃಷಿ ಬದುಕಿನಲ್ಲಿ ರೇಷ್ಮೆಯನ್ನು ಯಾವ ರೀತಿ ಅಳವಡಿಸ್ಕೊಂಡಿದ್ದಾರೆ, ಯಾವ ರೀತಿ ರೇಷ್ಮೆಯನ್ನು ಬೆಳೆದು ಅದರಲ್ಲಿ ಹೆಚ್ಚಿನ ಲಾಭವನ್ನು ಪಡ್ಕೊಂಡಿದ್ದಾರೆ, ಅವರ ಒಂದು ಚಿಕ್ಕ ಅನುಭವವನ್ನು ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಪ್ರಾರಂಭದಲ್ಲಿ ತಾವು ಪ್ರಗತಿಪರ ರೈತರು ಅಂದ್ರಿ, ಆ ಕುರಿತಾಗಿ ತಾವೇನು ಹೇಳ್ತೀರಿ?
ಸರ್, ಈಗ ಪ್ರಗತಿಪರ ರೈತರು ಅನ್ನೋದಕ್ಕೆ ಏನಪ್ಪ ಅಂದರೆ ಕೃಷಿಯಲ್ಲಿ ನಾವು ಯಾವ ರೀತಿಯಲ್ಲಿ ಪ್ರಗತಿ ಸಾಧಿಸ್ತೀವೋ ಅದರ ಮೇಲೆ ಪ್ರಗತಿಪರ ರೈತರು ಅಂತ ಹೇಳೋಕ್ಕೆ ಇದಾಗತ್ತೆ. ನನಗೆ ಜಮೀನು ಕಡಿಮೆ ಇರೋದ್ರಿಂದ ಇರೋದ್ರಲ್ಲೇ ಏನಾದರೂ ಮಾಡಬೇಕು ಅನ್ನೋ ಒಂದು ಒತ್ತಾಸೆಯಿಂದ ನಾನು ಎಲ್ಲ ಬೆಳೆಗಳನ್ನು ಅದರಲ್ಲಿ ಮಾಡ್ಕೊತ ಹೋಗಿದ್ದೀನಿ. ಅಡಿಕೆ ಆಗಿರ್ಬೋದು, ತೆಂಗು, ಮಾವು, ಕಬ್ಬು, ಭತ್ತ, ತರಕಾರಿ, ಹಣ್ಣುಗಳನ್ನೆಲ್ಲ, ರೇಷ್ಮೆ ಕೂಡ ಅದರಲ್ಲಿ ನಾನು ಬೆಳೆದಿದ್ದೀನಿ. ನಾವು ಯಾವ ಕಡಿಮೆ ಜಮೀನಿನಲ್ಲಿ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡ್ತೀವೋ ಆವಾಗ ಒಬ್ಬ ಪ್ರಗತಿಪರ ರೈತ ಅಂತ ಗುರುತಿಸ್ತಾರೆ.
ಇತ್ತೀಚಿನ ದಿನದಲ್ಲಿ ಏನಾಗಿದೆ ಅಂದರೆ ಅಡಿಕೆಗೆ ಜಾಸ್ತಿ ರೇಟ್ ಜಾಸ್ತಿ ಇರೋದ್ರಿಂದ ಎಲ್ಲರೂ ಈ ಚಿಕ್ಕ ಜಮೀನಲ್ಲಾಗಿರ್ಬೋದು, ಹೆಚ್ಚು ಜಮೀನಲ್ಲಿ ಎಲ್ಲ ಅಡಿಕೆನೇ ಬೆಳೀತಾ ಇರ್ತಾರೆ. ಅದರಲ್ಲಿ ತಾವು ಅಡಿಕೆ ಜೊತೆಗೆ ರೇಷ್ಮೆ ಕೂಡ, ಅದ್ರ ಜೊತೆಗೆ ವಿವಿಧ ಬೆಳೆಗಳನ್ನು ಕೂಡ ಬೆಳ್ಕೊಂಡಿದ್ದೀರಿ. ಈ ರೀತಿ ವಿವಿಧ ಬೆಳೆಗಳನ್ನು ಬೆಳಿಬೇಕು ಅನ್ನೋದು ಐಡಿಯಾ ಹೇಗೆ ಬಂತು ತಮಗೆ ಅಂತ?
ಇಲ್ಲಿ ಮುಖ್ಯವಾಗಿ ಏಕಬೆಳೆ ಪದ್ಧತಿ ಮಾಡಿದಾಗ ಕೆಲವಷ್ಟು ಜನ ರೈತರು ಆ ಬೆಳೆ ಲಾಸ್ ಆದಾಗ ಅದರಿಂದ ನಿರಾಶೆ, ನೋವನ್ನು ಅನುಭವಿಸಿದ್ದು ನಾನು ನೋಡಿದ್ದೀವಿ. ಹಾಗಾಗಿ ಒಂದೇ ಬೆಳೆ ಮಾಡೋದ್ರಿಂದ ನಮಗೆ ಯಾವತ್ತೂ ಇದು ಒಳ್ಳೆಯದಲ್ಲ ಅಂತ ತಿಳ್ಕೊಂಡು ನಾವು ವಿವಿಧ ಬೆಳೆಗಳನ್ನು ಅದರಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತಾ ಇದ್ದಾಗ ರೇಷ್ಮೆ ಇಲಾಖೆಯವರು ರೇಷ್ಮೆಯನ್ನು ಕೂಡ ನೀವು ಇದರಲ್ಲಿ ಮಾಡೋಕ್ಕೆ ಸಾಧ್ಯತೆ ಇದೆ ಅಂತ ಒಂದು 2019ರಲ್ಲಿ ನಮಗೆ ಹೇಳಿದಾಗ ಆವಾಗ ಅದರಲ್ಲೂ ರೇಷ್ಮೆಯನ್ನು ನಾನು ಸ್ಟಾರ್ಟ್ ಮಾಡಿದೆ. ಅದರಲ್ಲೂ ಕೂಡ ಸಕ್ಸಸ್ಸು, ಯಶಸ್ಸು ಕಂಡಿದ್ದೀನಿ ಅಂತ ಇದರಲ್ಲಿ ಹೇಳ್ತೀನಿ ನಾನು.
ತಮ್ಮಲ್ಲಿರ್ತಕ್ಕಂಥ ಜಮೀನು ಎಷ್ಟು ಅಂತ ಹೇಳ್ತೀರಿ?
ಸರ್, ನಂದು 3 ಎಕರೆ 20 ಗುಂಟೆ ಜಮೀನಿದೆ.
ಪ್ರಾರಂಭದ ದಿನಗಳಲ್ಲಿ ತಾವು 3 ಎಕರೆ 20 ಗುಂಟೆ ಜಮೀನಲ್ಲಿ ಏನೇನು ಬೆಳ್ಕೊಳ್ತಾ ಇದ್ರಿ ತಾವು?
ಸರ್, ಮೊದಲಿಗೆ ನಾನು ಈ ಅಲ್ಪಾವಧಿ ಬೆಳೆಗಳಾದ ಭತ್ತ, ಜೋಳ, ಶುಂಠಿ ಇದನ್ನು ಮಾತ್ರ ಬೆಳೀತಾ ಇದ್ದೆ. 2011ರಿಂದ ಕೆಲವು ಕೆಲವು ಬೆಳೆಗಳನ್ನು ಅಳವಡಿಸ್ಕೊತ ಬಂದಾಗ 2019ರಿಂದ ನಾನು ರೇಷ್ಮೆಯನ್ನು ಅಳವಡಿಸ್ಕೊಂಡು ಅದರಲ್ಲಿ ಮಧ್ಯದಲ್ಲಿ ತರಕಾರಿ, ಹಣ್ಣು, ಈ ಥರ ಬೆಳೆಗಳನ್ನು ಕೂಡ ಬೆಳೀತಾ ಇದ್ದೀನಿ.
ಸರ್, ರೇಷ್ಮೆ ಅಂತ ಹೇಳಿದ್ರೆ ನಾವೇನು ಹೇಳ್ತೀವಿ, ರಾಮನಗರ, ಚನ್ನಪಟ್ಟಣ ಆ ಕಡೆ ಬೆಳೆಯನ್ನು ನಾವು ಹೆಚ್ಚಾಗಿ ಸಡನ್ನಾಗಿ ಏನಂತೆ ರಾಮನಗರ ರೇಷ್ಮೆ ಅಂತೀವಿ. ನೀವು ಈ ಭಾಗದಲ್ಲಿ ರೇಷ್ಮೆ ಕೃಷಿನ ಮಾಡೋಕ್ಕೆ ಆಸಕ್ತಿ ಪಟ್ಟರೆ ಯಾಕೆ ಆಸಕ್ತಿ ಬಂತು ತಮ್ಮಲ್ಲಿ ಅಂತ?
ಇದು ಸರಿಯಾದ ಪ್ರಶ್ನೆನೇ ಇದು. ನಿಜವಾಗಲೂ ಕೂಡ ನಾನು ಮೊದಲಿಗೆ ರೇಷ್ಮೆ ಮಾಡ್ತೀನಿ ಅಂತ ಅಂದಾಗ ಜನರೆಲ್ಲ ಮಲೆನಾಡು ಭಾಗದಲ್ಲಿ ರೇಷ್ಮೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಸುಮ್ಮನೆ ಅದನ್ನು ಮಾಡಿ ಕೈ ಸುಟ್ಕೊಳ್ತೀವಿ ಅನ್ನೋದನ್ನು ಮಾತನ್ನು ಕೂಡ ಹೇಳಿದರು. ಆದರೆ ಇಲಾಖೆಯವರು ಕೂಡ ನಮ್ಮ ಜಮೀನಿಗೆ ಬಂದು ಇಲ್ಲ ಮಾಡಿ ನೀವು ಇದರಲ್ಲಿ ಸಕ್ಸಸ್ ಆಗ್ಬೋದು, ನೀವು ಬಯಲುಸೀಮೆಗೆ ಮಾತ್ರ ಇದು ಮೀಸಲಾದ ಬೆಳೆ ಅಲ್ಲ, ನಿಗಾ ವಹಿಸಿ ಮಾಡಿದರೆ ಎಲ್ಲ ಏರಿಯಾಗಳಲ್ಲೂ ಇದನ್ನು ಮಾಡ್ಬೋದು ಅನ್ನೋದನ್ನು ಅವರ ಒಂದು ಪ್ರೋತ್ಸಾಹದ ಮೇರೆಗೆ, ಇಲಾಖೆಯವರ ಪ್ರೋತ್ಸಾಹದ ಮೇರೆಗೆ ನಾನು ಸ್ಟಾರ್ಟ್ ಮಾಡಿದ್ದಿದ್ದು. ಮೊದಲಿಗೆ ಸ್ವಲ್ಪ ನಮ್ಮದು ಸಾವಯವ ಕೃಷಿ ಆಗಿರೋದ್ರಿಂದ ಮೊದಲು ಒಂದು 8-9 ತಿಂಗಳು ಸ್ವಲ್ಪ ಕುಂಠಿತ ಅನ್ನಿಸ್ತು ಬೆಳೆ. ಸಾವಯವದಲ್ಲಿ ಎಲ್ಲ ಬೆಳೆಗಳು ಯಾವುದೇ ಆಗಲಿ ನಿಧಾನಗತಿಯಲ್ಲೇ ಪ್ರಾರಂಭ ಆಗೋದು. ಹಾಗಾಗಿ ಆನಂತರದ ದಿನಗಳಲ್ಲಿ ರೇಷ್ಮೆ ನೀವು ಮೊದಲೇ ಹೇಳಿದ ಹಾಗೆ ಅಡಿಕೆಗೆ ಮಾತ್ರ ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಹೇಳಿದಿರಿ. ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ರೇಷ್ಮೆ ನಿಜವಾಗಲೂ ಯಾವುದೇ ಬೆಳೆಗೂ ಕಡಿಮೆ ಅಲ್ಲ ಅನ್ನೋದನ್ನು ನಾನು ಕೂಡ ತೋರಿಸಿಕೊಟ್ಟಿದ್ದೀನಿ. ಅದರ ಅನುಭವನೂ ನನಗಾಗಿದೆ. ಬೇರೆ ಬೆಳೆಗಳಿಗೆ ಹೋಲಿಕೆ ಮಾಡಿದಾಗ ರೇಷ್ಮೆ ಪ್ರತಿ ತಿಂಗಳು ನಮಗೆ ಆದಾಯ ಕೊಡುವಂಥ ಬೆಳೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ರೇಷ್ಮೆ ಬೇರೆಯವರು ಕೂಡ ತೋರಿಸ್ಕೊಟ್ಟೆ ಅಂತ ಹೇಳಿದ್ರಿ ತಾವು. ಯಾವ ರೀತಿ ತೋರಿಸ್ಕೊಟ್ರೆ ರೈತರಿಗೆ, ಈ ಮುಖಾಂತರವಾಗಿ ಯಾವ ರೀತಿ ತಾವು ಬೆಳೆದ್ರಿ ರೇಷ್ಮೆಯಲ್ಲಿ ಅನ್ನೋದನ್ನು ತಾವು ಹೇಳ್ತೀರಾ?
ಈಗ ಸಾವಯವದಲ್ಲಿ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಮೊದಲಿಗೆ ಬೇರೆ ಬೆಳೆಗಳನ್ನೆಲ್ಲ ಆದರೆ ನೀವು ಸಾವಯವದಲ್ಲಿ ಬೆಳಿಬೋದು, ರೇಷ್ಮೆ ತುಂಬ ಕಷ್ಟ ಆಗುತ್ತೆ ಅನ್ನೋ ರೀತಿಯಲ್ಲಿ ಜನ ಮಾತಾಡಿದರು. ಆದರೂ ಕೂಡ ನಮ್ಮದು ಸಾವಯವನೇ ನಮ್ಮ ಧ್ಯೇಯ ಗುರಿ ಆದಾಗ ಅದರಲ್ಲೇ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಹಂಬಲ ಇಟ್ಕೊಂಡು ನಾನು ಸ್ಟಾರ್ಟ್ ಮಾಡಿದೆ. ಗಿಡ ನಾಟಿ ಮಾಡಿ 9-10 ತಿಂಗಳಿಗೆ ಸ್ಟಾರ್ಟ್ ಆದ ನಂತರದಲ್ಲಿ 1-2 ವರ್ಷದಲ್ಲಿ ಯಾವೊಬ್ಬ ರೈತ 1 ಎಕರೆ ಜಾಗದಲ್ಲಿ ಒಂದು 200-150 ಮೊಟ್ಟೆ ಬೆಳಿತಾನೋ ಅಂಥ ಒಂದು ಜಾಗದಲ್ಲಿ 250ರಿಂದ 300 ಮೊಟ್ಟೆ ಬೆಳೆಯುವಷ್ಟು ಸೊಪ್ಪು ನನ್ನರಲ್ಲಿ ಸಾಕಷ್ಟು ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಸಾವಯವದಲ್ಲೇ ನಾವು ಎಲ್ಲ ಇದು ಮಾಡಿರೋದ್ರಿಂದ ನಮಗೆ ರೋಗ ಕೀಟಗಳ ಬಾಧೆ ಭಾಳ ಕಡಿಮೆ ಬಂತು. ಹಾಗಾಗಿ ಆ ನಂತರದಲ್ಲಿ ಕೆಲವು ರೈತರು ನಿಧಾನಗತಿಯಲ್ಲಿ ಸಾವಯವದಲ್ಲೂ ಮಾಡ್ಬೋದು ಅನ್ನೋದನ್ನು ನನ್ನ ನೋಡಿ ಕೆಲವರು ಅನುಸರಿಸಿದ್ದಾರೆ, ಅವರು ಕೂಡ ಸಕ್ಸಸ್ ಆಗಿದ್ದಾರೆ. ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸಾವಯವದಲ್ಲಿ ಮಾಡಿದಾಗ ಸ್ವಲ್ಪ ನಿಧಾನ ಅನಿಸಿದರೂ ಕೂಡ ಮುಂದಿನ ದಿನಗಳಲ್ಲಿ ಅದರ ಒಂದು ಫಲ ನಮಗೆ ಸಿಕ್ಕೇ ಸಿಗುತ್ತೆ.
ಪ್ರಾರಂಭದಲ್ಲಿ ತಾವು ಈ ಹಿಪ್ಪನೇರಳೆ ಸಸಿಗಳನ್ನು ಎಲ್ಲಿಂದ ತೊಗೊಂಬಂದ್ರಿ, ಯಾವ ರೀತಿ ಅಂತ ಹೇಳ್ತೀರಿ?
ನಮಗೆ ಇಲಾಖೆಯವರು ಒಂದು ಮೊದಲೇ ಒಂದು ಕೆಲಸ ಮಾಡಿದರು, ನಮಗೊಂದು ಪ್ರವಾಸ ಕರ್ಕೊಂಡು ಹೋಗಿದ್ದರು ರಾಮನಗರ ಆ ಕಡೆ ಮೈಸೂರು ಭಾಗಗಳಲ್ಲಿ ರೇಷ್ಮೆ ಭಾಳ ಬೆಳೀತಾರೆ ಅಂತ. ಬರುವಾಗಲೇ ನಮಗೆ ಅದನ್ನು ಮಾಡಲೇಬೇಕು ನಾವು, ಅವರೆಲ್ಲ 1.5 ತಿಂಗಳಲ್ಲಿ 2 ತಿಂಗಳಿಗೊಮ್ಮೆ ಆದಾಯ ತಗೊಳ್ತಾರೆ, ನಮ್ಮಲ್ಲಿ ಆದರೆ ಬರೀ ವಾರ್ಷಿಕ ಬೆಳೆಗಳು, ಇದರಿಂದ ನಾವು ಹೊರಗೆ ಬಂದರೆ ಮಾತ್ರ ನಾವು ಆರ್ಥಿಕವಾಗಿ ಸಬಲರಾಗ್ಬೋದು ಅನ್ನೋ ಕಾರಣ ಇಟ್ಕೊಂಡು ನಾವು ರೇಷ್ಮೆ ಬೆಳಿಬೇಕು ಅಂತ ಬಂದಾಗ ಇಲಾಖೆಯವರೇ ನಮಗೆ ಇಂತಿಂತಲ್ಲಿ ನಿಮಗೆ ಗಿಡ ಇದ್ದಾವೆ, ನೀವು ಅದನ್ನು ತರಿಸ್ಕೊಳ್ಳಿ, ಅದಕ್ಕೆ ಸಹಾಯಧನಗಳಂತೂ ಅದು ಮುಂದೆ ಹೇಳ್ತಾ ಹೋಗ್ತೀನಿ ನಾನು. ಅದೆಲ್ಲದಕ್ಕೂ ಕೂಡ ಅವರ ಪ್ರೋತ್ಸಾಹ ಮತ್ತು ಸಹಾಯದಿಂದಲೇ ನಾವು ರೇಷ್ಮೆ ಬೆಳೆಯೋಕ್ಕೆ ಸಾಧ್ಯವಾಗಿದ್ದು ನಮಗೆ.
ಈ ಒಂದು ಹಿಪ್ಪನೇರಳೆ ಸಸಿಗಳನ್ನು ಇಡಲಿಕ್ಕೆ ಭೂಮಿ ಸಿದ್ಧತೆ ಪ್ರಾರಂಭದಲ್ಲಿ ಬಹಳ ಮುಖ್ಯವಾಗುತ್ತೆ. ಆ ಒಂದು ಭೂಮಿ ಸಿದ್ಧತೆ ಕುರಿತು ತಾವೇನು ಹೇಳ್ತೀರಿ?
ಇಲಾಖೆಯವರು ಬಂದು ಮೊದಲಿಗೆ ನಮ್ಮ ಜಾಗನ GPS ಅಂತ ಮಾಡಿಕೊಂಡು ಈ ಜಮೀನಿನಲ್ಲಿ ಹೇಗೆ ನೀವು ಕೃಷಿ ಮಾಡಿ ಅದನ್ನು ಗಿಡಗಳನ್ನು ನಾಟಿ ಮಾಡಿದರೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮನೆ ಬಾಗಿಲಿಗೆ ಬಂದು ಕೊಡೋ ಇಲಾಖೆಗಳಲ್ಲಿ ರೇಷ್ಮೆ ಇಲಾಖೆ ಮೊದಲನೇದಾಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಮತ್ತು ರೇಷ್ಮೆ ಇಲಾಖೆಗೆ ಇದಕ್ಕಾಗಿ ಅಭಿನಂದನೆ ಕೂಡ ನಾನು ಸಲ್ಲಿಸ್ತೀನಿ. ಅವರು ಬಂದು ಮೊದಲೇ ನಿಮ್ಮ ಜಾಗ ಈ ರೀತಿಯಲ್ಲಿದೆ, ನೀವು ಇದನ್ನು ಈ ರೀತಿ ಸಿದ್ಧತೆ ಮಾಡಿಕೊಳ್ಳಿ, ಸಾವಯವ ಪದಾರ್ಥ ಹಾಕೋದಾದ್ರೆ ಇಂತಿಂಥ ಪದಾರ್ಥಗಳನ್ನು ಜಾಸ್ತಿ ಹಾಕಿ ಅಂತ ಹೇಳಿ ಪೂರ್ತಿ ಅವ್ರಿಗೆ ಮಾರ್ಗದರ್ಶನದಲ್ಲೇ ನಮಗೆ ಮಾಡ್ಕೊತ ಬಂದಿರೋದ್ರಿಂದ ನಮಗೆ ಅದರಲ್ಲಿ ಎಲ್ಲೂ ಫೇಲು ಅಂತ ಅನಿಸ್ಲೇ ಇಲ್ಲ ಅದು. ಯಾಕೆಂದರೆ ಪ್ರತಿಯೊಂದು ಕೆಲಸದ ಹಿಂದೂ ಅಧಿಕಾರಿಗಳ ಶ್ರಮ ಮತ್ತು ನಮ್ಮನ್ನು ಬೆಂತಟ್ಟಿ ಪ್ರೋತ್ಸಾಹ ಮಾಡುವಂಥ ಎರಡು ಕೆಲಸನೂ ಕೂಡ, ಮತ್ತು ಜೊತೆಗೆ ಸಹಾಯಧನ ಕೊಡುವಂಥದ್ದು, ಇವೆಲ್ಲ ಕೆಲಸಗಳು ಕೂಡ ಇಲಾಖೆ ವತಿಯಿಂದ ನಡೀತಾ ಇರೋದ್ರಿಂದ ನಮ್ಗೆ ಯಾವುದೇ ಕೃಷಿಯಲ್ಲಿ ಅಲ್ಲಿ ಮಾಡ್ಬೇಕಾದ್ರೆ ಹಿನ್ನಡೆ ಆಗಲಿ ಅಥವಾ ಇದನ್ನು ಹೇಗೆ ಮಾಡಬೇಕು ಮಾಡಬಾರ್ದು ಅನ್ನೋ ಒಂದು ಅಪನಂಬಿಕೆ ಆಗಲಿ ಬರಲೇ ಇಲ್ಲ. ಆ ರೀತಿಯಲ್ಲಿ ಇಲಾಖೆಯವರು ಹೇಳಿದ ರೀತಿಯಲ್ಲೇ ಸಿದ್ಧತೆ ಎಲ್ಲ ಮಾಡ್ಕೊತ ಹೋದ್ವಿ ನಾವು. ಸಾವಯವ ಪದಾರ್ಥಗಳನ್ನು ಜಾಸ್ತಿ ಹಾಕಿ, ಸಗಣಿ ಗೊಬ್ಬರ ಆಗಿರ್ಬೋದು, ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಈ ಥರ ತ್ಯಾಜ್ಯ ವಸ್ತುಗಳನ್ನು ಜಾಸ್ತಿ ಹಾಕಿ ಮಾಡಿದಾಗ ನಿಮಗೆ ಭಾಳ ಒಳ್ಳೆಯ ಕ್ವಾಲಿಟಿ ಎಲೆಗಳು ಬರ್ತವೆ, ಬೆಳೆ ಒಳ್ಳೇದು ಬರುತ್ತೆ ಅಂತ ಅವ್ರು ತಿಳಿಸಿದ ರೀತಿಯಲ್ಲೇ ನಾವು ಮಾಡ್ಕೊತ ಹೋದ್ವಿ. ಹಾಗಾಗಿ ನಮಗೆ ಎಲ್ಲೂ ಅದರಲ್ಲಿ ತೊಂದರೆ ಅಂತ ಆಗಿಲ್ಲ. ಕಾರಣ ಏನಪ್ಪ ಅಂದರೆ ಇಲಾಖೆ ನಮ್ಮ ಹಿಂದಿತ್ತು.
ಹಿಪ್ಪನೇರಳೆ ಸಸಿಗಳನ್ನು ಒಂದು ಎಕರೆಯಲ್ಲಿ ಎಷ್ಟು ನಾಟಿ ಮಾಡಬಹುದು, ಜೊತೆಗೆ ಇಲಾಖಾ ವತಿಯಿಂದ ಸಿಗ್ತಕ್ಕಂಥ ಅನುದಾನಗಳ ಕುರಿತಾಗಿ ತಾವೇನು ಹೇಳ್ತೀರಿ?
ನಮಗೆ ಇಲಾಖೆಯವರು ಈಗ ಅವರ ಅನುದಾನಗಳ ಬಗ್ಗೆ ನಾವು ಏನಾದ್ರು ಹೇಳ್ಕೊಂತ ಹೋಗಬೇಕು ಅಂದರೆ ಹೊಸದಾಗಿ ಮಾಡೋರಿಗೆ ಇದೊಂದು ಗಮನವಿಟ್ಟು ಕೇಳೋಂಥ ವಿಚಾರ. ಹೊಸದಾಗಿ ನಾಟಿ ಮಾಡೋದ್ರಿಂದ ಪ್ರತಿ ಎಕರೆಗೆ ಇಷ್ಟು ಗಿಡ ಕೂತ್ರೆ ಒಂದು ಗಿಡಕ್ಕೆ ಎಷ್ಟು ನಾವು ಮಾಡಬೇಕಾದ್ರೆ ₹7.25 ಅಂತಲೇ ಒಂದು ಅನುದಾನ ಇತ್ತು. ಈಗ ಎಷ್ಟಾಗಿದೆಯೋ ಗೊತ್ತಿಲ್ಲ ಅಂತೂ. ನಾನು ಮಾಡಿದ್ದು 2019ನೇ ಇಸ್ವಿಯಲ್ಲಿ. ಅದಕ್ಕೆ ಗಿಡಕ್ಕೆ ನಾಟಿ ಮಾಡಲಿಕ್ಕೆ ಕೊಡ್ತದೆ. ಹಾಗೆ ಒಂದು ನಿಮ್ಮ ಗಿಡಗಳು ಸ್ವಲ್ಪ ಚಿಗುರಿ ಮೇಲ್ಮಟ್ಟಕ್ಕೆ ಬರ್ತಿದ್ದಾಗೆ ನೀರಾವರಿ ವ್ಯವಸ್ಥೆಗಾಗಿ ಡ್ರಿಪ್ ಇರಿಗೇಷನ್ಗೆ ಸಹಾಯಧನ ಕೊಡುತ್ತೆ. ಆ ನಂತರದಲ್ಲಿ ನಿಮಗೆ ಮಧ್ಯದಲ್ಲಿ ಟ್ರಂಚಿಂಗ್ ಮಲ್ಚಿಂಗು ಮಾಡಲಿಕ್ಕೆ ಕೂಡ ಸಹಾಯಧನ ಕೊಡುತ್ತೆ. ಆ ನಂತರದಲ್ಲಿ ನಿಮಗೆ ರೇಷ್ಮೆ ಬೆಳೆ, ನಿಮ್ಮ ಹಿಪ್ಪುನೇರಳೆ ಗಿಡಗಳು ಚೆನ್ನಾಗಿ ಬಂದು ನೀವು ರೇಷ್ಮೆ ಬೆಳೆಯನ್ನು ಸ್ಟಾರ್ಟ್ ಮಾಡ್ತೀರಿ ಅನ್ನೋ ಒಂದು ಸಂದರ್ಭ ಬಂದಾಗ ನಿಮ್ಮ ರೇಷ್ಮೆ ಸೆಡ್ ಕಟ್ಟುಗಳು ಕೂಡ ಇಲಾಖೆ ತುಂಬ ದೊಡ್ಡ ಮೊತ್ತದ ಸಹಾಯವನ್ನು ಕೂಡ ಮಾಡ್ತಾ ಇದೆ. ಅದನ್ನು ಕೂಡ ಇವೆಲ್ಲವನ್ನೂ ನಾನು ಪಡ್ಕೊಂಡಿದ್ದೀನಿ, ಹಾಗೆ ಅದರ ಸದುಪಯೋಗನೂ ಮಾಡ್ಕೊಂಡಿದ್ದೀನಿ.
ಶೆಡ್ ಕಟ್ಟಲಿಕ್ಕೆ ಎಷ್ಟು ಸಹಾಯಧನವನ್ನು ರೇಷ್ಮೆ ಇಲಾಖೆಯಿಂದ ತೊಗೊಂಡ್ರಿ ತಾವು?
ನಾನು ಮಾಡೋ ಟೈಮಲ್ಲಿ ಒಂದು 3 ಥರದ ಶೆಡ್ಡಿಂದಿತ್ತು. ಒಂದು ಕಚ್ಚಾ ಶೆಡ್ಡು ಅಂತ ಹೇಳಿ ಒಂದು 35,000 ರೂಪಾಯಿ ಕೊಡ್ತಾಯಿದ್ರು. ಒಂದು 21 ಅಡಿ ಉದ್ದ 20 ಅಡಿ ಅಗಲ ಮಾಡಿಕೊಂಡ್ರೆ ಅದನ್ನು ಸಾಧಾರಣವಾಗಿ ನೀವೇ ನಿಮ್ಮಲ್ಲಿ ಸಿಗೋ ಕಚ್ಚಾ ಪದಾರ್ಥಗಳಿಂದ ಮಾಡ್ಕೊಂಡು ನಿರ್ಮಿಸ್ಕೊಂಡು ಬೆಳೆ ಬೆಳೆಯೋ ಹಾಗೆ. ಹಾಗೆ ಎರಡನೇದಾಗಿ ಒಂದು ಸಾಧಾರಣ ಶೆಡ್ಡಿಗೆ ಕೂಡ ಕೊಡ್ತಾಯಿತ್ತು 1,25,000 ಅಂತ ಹೇಳಿ. ಅದು ಅದರದ್ದೇ ಆದ ಒಂದು ರೀತಿ ನೀತಿಗಳಿರ್ತವೆ. ಆ ನಂತರದಲ್ಲಿ 3 ಲಕ್ಷದ ಫುಲ್ಲು ಪೂರ್ತಿ ಸಹಾಯಧನದ್ದು ಒಂದು ಉತ್ತಮ ಶೆಡ್ಡು ಅಂತ ಹೇಳಿ ಪಕ್ಕಾ ಮನೆ ಅಂತ ಹೇಳಿ ಕೊಡ್ತಾ ಇತ್ತು. ನಾನು ಕೂಡ ಆ ಪಕ್ಕ ಮನೆಯನ್ನು ಮಾಡಿಕೊಂಡು ಅದರಲ್ಲಿ ನಾನು ಬೆಳೆ ಸ್ಟಾರ್ಟ್ ಮಾಡಿದ್ದೆ. ಮೊದಲಿಗೆ ನಾನು ಸಾಧಾರಣ ಶೆಡ್ಡಲ್ಲಿ ಸ್ವಂತ ತೋಟದಲ್ಲಿ ಮಾಡಿಕೊಂಡು ಮಾಡಿ ಆನಂತರ ಒಂದು 2-3 ಬೆಳೆ ಬೆಳೀತಿದ್ದ ಹಾಗೆ ರೇಷ್ಮೆ ಬೆಳೆನೇ ನಮ್ಮ ಮುಖ್ಯ ಬೆಳೆ ಆಗಬೇಕು ಇನ್ಮೇಲೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾನು ಇಲಾಖೆಯವ್ರ ಹತ್ರ ನನಗೆ ಪಕ್ಕ ಶೆಡ್ಡೆ ಮಾಡ್ಕೊಂಡಿದ್ರೆ ಅನುಕೂಲ ಆಗ್ತಿತ್ತು ಅಂದಾಗ ಆವತ್ತಿನ DD ಸಾಹೇಬರು ಬಂದು ನೋಡಿ ನನ್ನ ಬೆಳೆನೂ ಕೂಡ ನೋಡಿ ಅವ್ರು ಖುಷಿಪಟ್ಟಿದ್ದರು. ಹಾಗಾಗಿ ನಮಗೆ ಅದ್ರ ಸಹಾಯಧನ ಪೂರ್ತಿ ಮಾಡಿಕೊಟ್ರು. ಆ ನಂತರದಲ್ಲಿ ಸತತವಾಗಿ ನಾವೀಗ 7ನೇ ವರ್ಷ ಅದ್ರ ಬೆಳೆ ಬೆಳೀತಾ ಇದ್ದೀನಿ ನಾನು.
ಈ ರೇಷ್ಮೆ ಬೆಳೆ ಅಂದರೆ ಶುಚಿತ್ವದ ಕಡೆ ತುಂಬ ಹೆಚ್ಚು ಗಮನವನ್ನು ತಾವು ಕೊಡಬೇಕು. ಶೆಡ್ಗಳಲ್ಲಿ ಬೇರೆ ರೋಗಗಳು ಬರದ ರೀತಿಯಲ್ಲಿ ಕಾಪಾಡ್ಕೊಳ್ಳೋ ರೀತಿಯಲ್ಲಿ ಆ ಒಂದು ರೀತಿಯಲ್ಲಿ ತಾವು ಯಾವ ರೀತಿಯಾದ ಒಂದು ಶುಚಿತ್ವವನ್ನು ಕಾಪಾಡ್ಕೊಂಡು?
ಅದು ಶುಚಿತ್ವ ರೇಷ್ಮೆ ನಿಜವಾಗ್ಲೂ ಭಾಳ ಸುಲಭದ ಬೆಳೆ. ಗೊತ್ತಾಗೋರಿಗೆ ಮಾತ್ರ ಸ್ವಲ್ಪ ಕಠಿಣ ಅನಿಸುತ್ತೆ. ಕಾರಣ ಏನು ಅಂದರೆ ಅಲ್ಲೇ ಒಂದು ಸ್ವಚ್ಛತೆ ಕಾಪಾಡ್ಕೊಳ್ಳೋದಾಗಲಿ ಅಥವಾ ನಾವು ಎಲ್ಲಿಗೋ ಹೊರಗಡೆ ಹೋಗಿ ಬಂದ್ವಿ ಅದೇ ಬಟ್ಟೆಯಲ್ಲೇ ಆಗಲಿ ಅದೇ ಕೈಕಾಲು ತೊಳೆದೆ ಅದರೊಳಗೆ ಹೋಗೋದಾಗಲಿ, ವೈರಸ್ಗಳು ಬೇರೆ ಭಾಳ ಸೂಕ್ಷ್ಮ ಜೀವಿ ಅದು. ಅದಕ್ಕೆ ತಕ್ಕಂತೆ ಸ್ವಲ್ಪ ಒಂದೆರಡು ಬೆಳೆ ಬೆಳೆಯೋದ್ರಲ್ಲೇ ನಮಗೆ ಅದು ಅರ್ಥ ಆಗ್ತಾ ಹೋಗುತ್ತೆ. ಆ ನಂತರದಲ್ಲಿ ನಾವು ಸ್ವಲ್ಪ ಯಾವುದೇ ಹೊರಗಡೆಯಿಂದ ಬಂದವರಾಗಿರ್ಬೋದು, ನೋಡೋಕೆ ಬಂದವರಾಗಿರ್ಬೋದು, ಈ ರೀತಿ ಕೆಲವು ಪರ್ಫ್ಯೂಮ್ ಅದು ಇದು ಹಾಕೊಂಡು ಬಂದವರು ಅದರೊಳಗೆ ಬರಬಾರ್ದು ಅನ್ನೋದು ರೀತಿ ಅದಕ್ಕೆ ಆಗೋದಿಲ್ಲ ಆ ಥರದ್ದೆಲ್ಲ. ಅದು ಭಾಳ ಸೂಕ್ಷ್ಮ ಜೀವಿಯಾಗಿರೋದ್ರಿಂದ ನಾವು ಅದಕ್ಕೆ ತಕ್ಕಾಗಿ ಅದೆಲ್ಲ ಇಲಾಖೆ ನಮಗೆ ಮಾಹಿತಿ ಕೊಟ್ಕೊತ ಹೋಗುತ್ತೆ. ನಾವು ಮಾಡಿದಾಗ ಇನ್ನೂ ಅನುಭವಕ್ಕೆ ಬಂದಾಗ ಜಾಸ್ತಿ ಅರ್ಥ ಆಗ್ತಾ ಹೋಗುತ್ತೆ.
ತಮ್ಮ ಒಂದು ರೇಷ್ಮೆ ಕೃಷಿಯಲ್ಲಿ ಯಾವ್ಯಾವ ಒಂದು ರೋಗಗಳ ಬಾಧೆಗಳನ್ನು ತಾವು ನೋಡಿದ್ರಿ, ಯಾವ ರೀತಿ ಅದಕ್ಕೆ ನಿರ್ವಹಣಾ ಕ್ರಮಗಳನ್ನು ಯಾವ ರೀತಿ ತಗೊಂಡ್ರಿ ಅಂತ ಹೇಳ್ತೀರಿ?
ಈಗ ರೇಷ್ಮೆ ಕೃಷಿಯಲ್ಲಿ ಕೀಟ ರೋಗಗಳ ಬಾಧೆ ಅಂದರೆ ಎರಡು ರೀತಿ ಆಗುತ್ತೆ. ಒಂದು ಗಿಡಗಳಿಗೆ ಬರುವಂಥ ಕೀಟ ರೋಗಗಳ ಬಾಧೆಗಳು, ಇನ್ನೊಂದು ಇಲ್ಲಿ ಹುಳುಗಳಿಗೆ ಬರತಕ್ಕಂಥ ಕೀಟ ರೋಗಗಳ ಬಾಧೆಗಳು. ಅದರಲ್ಲಿ ಏನಾಗುತ್ತೆ ಅಂದರೆ ಈಗ ಹೆಚ್ಚಾಗಿ ಎಲೆ ಸುರುಳಿ ರೋಗ, ಥ್ರಿಪ್ಸು, ನುಸಿ, ಬೂಸ್ಟ್ ಬರೋದು ಈ ರೀತಿ, ಮತ್ತು ಬುಡ ಕೊಳೆಯುವಂಥದ್ದೆಲ್ಲ ಇದೆ. ಹೆಚ್ಚಾಗಿ ನಾನು ಸಾವಯವದಲ್ಲಿ ಮಾಡಿರೋದ್ರಿಂದ ನನಗೆ ಇದರ ಯಾವುದ್ರದ್ದು ಒಂದು ತೊಂದರೆ ಇಲ್ಲಿವರೆಗೆ ಕಂಡು ಬಂದಿಲ್ಲ. ಬಂದರೂ ಕೂಡ ಸಾವಯವದಲ್ಲಿ ಸಣ್ಣ ಪುಟ್ಟ ಇದು ಮಾಡ್ಕೊಳ್ತಾ ಇದ್ವಿ. ಆದರೂ ಕೆಮಿಕಲ್ ಹಾಕಿ ಕೂಡ ಮಾಡ್ಬೋದು, ಸಾವಯವದಲ್ಲೇ ಮಾಡಬೇಕು ಅನ್ನೋದೇನಿಲ್ಲ ಇದರಲ್ಲಿ. ಕೆಮಿಕಲ್ ಹಾಕಿ ಮಾಡಿದಾಗಲೂ ಕೆಲವು ಸಣ್ಣ ಪುಟ್ಟ ಹುಳುಗಳು ಬಂದಾಗ ರೇಷ್ಮೆ ಇಲಾಖೆ ಅಧಿಕಾರಿಗಳು ಬಂದು ನೋಡಿ ಇಂತಿಂಥ ಮೆಡಿಸಿನ್ ನೋಡಿಬೇಕು ಅಂತ ಇಲಾಖೆಯಿಂದಲೇ ಅದನ್ನೆಲ್ಲ ಕೊಡುತ್ತೆ. ಅದೇ ರೀತಿ ಹುಳುಗಳ ಸಾಕಾಣಿಕೆಯಲ್ಲೂ ಕೂಡ ಅದಕ್ಕೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನು ಇಲಾಖೆ ಫ್ರೀಯಾಗಿ ರೈತರಿಗೆ ಕೊಡ್ತಾ ಇದೆ. ಅವನು ಉಪಯೋಗಿಸ್ಕೊಂಡು ಮಾಡ್ಕೊಂಡು ಹೋದ್ರೆ ಸಾಕಾಗುತ್ತೆ. ಹುಳುಗಳಲ್ಲಿ ಸಪ್ಪೆ ರೋಗ ಅಂತ ಬರುತ್ತೆ, ಹಾಲು ತೊಂಡೆ ಅಂತ ಬರುತ್ತೆ, ಸುಣ್ಣ ಕಟ್ಟು ಅಂತ ಬರುತ್ತೆ. ಒಂದು 3 ರೋಗ ಇದೆ. ಅವು ಏನಾಗುತ್ತೆ ಅಂದರೆ ರೇಷ್ಮೆ ಬೆಳೆಯನ್ನು ಒಂದು ಭಾಳ ಗಮನವಿಟ್ಟು ಅದ್ರ ಬಗ್ಗೆ ತಿಳ್ಕೊಬೇಕಾಗಿರೋ ವಿಚಾರ ಏನು ಅಂದರೆ, ನಾನು 10 ಬೆಳೆ ಬೆಳೆದಿದ್ರು ಕೂಡ 11ನೇ ಬೆಳೆನೂ ಕೂಡ ಅದರಲ್ಲಿ ಹೊಸದಾಗೇ ಇರುತ್ತೆ. ಪ್ರತಿ ಹವಾಮಾನಕ್ಕೆ, ಚಳಿಗಾಲ, ಬೇಸಿಗೆಗಾಲ, ಮಳೆಗಾಲ, ಎಲ್ಲ ಕಾಲಗಳಲ್ಲೂ ಅದರದ್ದು ಒಂದು ಬೆಳವಣಿಗೆಯ ರೀತಿ ಬದಲಾವಣೆ ಇರುತ್ತೆ. ಹಾಗಾಗಿ ನಾನು ಕಲ್ತಿದ್ದೀನಿ, ಇದರಲ್ಲಿ ನಾನೇ ಹೆಚ್ಚಾಗಿದ್ದೀನಿ ಅಂತ ಹೇಳ್ಕೊಂಡು ಮಾಡೋಂಥ ಬೆಳೆ ಅಲ್ಲ ಅದು. ಪ್ರತಿ ಬೆಳೆಯೂ ಹೊಸ ಬೆಳೆ, ಈಗ ಕಲಿತಾ ಇದ್ದೀನಿ ಅಂತ ಮಾಡ್ಕೊತ ಹೋದಾಗ ನಿಜವಾಗ್ಲೂ ಅದರಲ್ಲಿ ಯಶಸ್ಸು ಕಾಣ್ಬೋದು.
ಈಗ ಉಳಿದಂಥ ರೈತರು ಈ ಕಾರ್ಯಕ್ರಮ ಕೇಳ್ತಕ್ಕಂಥವ್ರು, ನಾವು ಕೇವಲ ತೋಟ ಮಾತ್ರ ಮಾಡಿದ್ದೀವಿ, ಅಡಿಕೆ ತೋಟ, ಈಗ ಅದು ಹೆಂಗಪ್ಪ ಮಾಡೋದು ಅನ್ನೋರಿಗೆ ತಾವೇನು ಹೇಳ್ತೀರಿ ಅಂತ ಹೇಳಿ?
ನಿಜವಾಗ್ಲೂ ಇದು ಸರಿಯಾಗಿದೆ ನಿಮ್ಮದು. ಅಡಿಕೆಯ ಬೆಳೆ ಆತಂಕ ಎಲ್ಲ ರೈತರಲ್ಲೂ ಆಗಲೇ ಸೃಷ್ಟಿ ಆಗಿದೆ. ಇದು ನಾವು ಇದನ್ನು ಭಯಪಡಿಸ್ಬೇಕಂತ ಹೇಳೋದಲ್ಲ, ಲೋಕಾರೂಢಿ ನಡೀತಾ ಇರೋ ವಿಚಾರ ಇದು. ಇಲ್ಲಿ ಏನಾಗುತ್ತೆ ಅಂದರೆ, ಹೊಸದಾಗಿ ರೇಷ್ಮೆಗೆ ಹೋಗಬೇಕು ಅಂದರೆ ಅಡಿಕೆಯಲ್ಲಿ ಅಂತರ್ಬೆಳೆಯಾಗಿ ರೇಷ್ಮೆಯನ್ನು ಬೆಳೆಯೋಕ್ಕಾಗಲ್ಲ, ನೆರಳಲ್ಲಿ ಬರಲ್ಲ. ಯಾವುದೋ ಒಂದು ಕಲ್ಯಾಣಿ ಅಂತಲೇ ಯಾವುದೋ ಒಂದು ತಳಿ ಇದೆಯಂತೆ, ಆದರೂ ಕೂಡ ಅದು ಹೆಚ್ಚು ಬಿಸಿಲಿನ ಒಂದು ತಾಪವನ್ನು ತಗೊಂಡು ಬೆಳೆಯುವಂಥ ಗಿಡ ಆಗಿರೋದ್ರಿಂದ ನೆರಳಲ್ಲಿ ಅಷ್ಟು ಸೂಕ್ತ ಅಲ್ಲ ಇದು. ನಾವು ಹೇಗೆ ಮಾಡಿದ್ವಿ ಅಂದರೆ ಅದಕ್ಕೆ ತಕ್ಕಷ್ಟು ಅಂತರಗಳನ್ನು ಕೊಟ್ಟಿದ್ವಿ. ಅಡಿಕೆ ಸಾಲಿನಿಂದ ಸಾಲಿಗೆ 11 ಅಡಿ ಇಟ್ಟು ಅದರ ಮಧ್ಯದಲ್ಲಿ 5.5 ಅಡಿಗೆ ರೇಷ್ಮೆ ಗಿಡ ನಾಟಿ ಮಾಡಿ ಈ ಥರ ಮಾಡಿ ಪ್ಲಾನ್ ಮಾಡಿರೋದ್ರಿಂದ ನಮ್ಮದ್ರಲ್ಲಿ ಬರ್ತಾ ಇದೆ. ಈಗ ಆಲ್ರೆಡಿ ಅಡಿಕೆ ಗಿಡ ನಾನು 8 ಅಡಿಗೋ 7 ಅಡಿಗೋ 9 ಅಡಿಗೋ ನಾಟಿ ಮಾಡಿದ್ದೀನಿ ಅನ್ನೋರು ಅದ್ರ ಮಧ್ಯದಲ್ಲೇ ರೇಷ್ಮೆ ಹಾಕಿದರೆ ಇದು ಬರೋದಿಲ್ಲ. ಮತ್ತು ರೇಷ್ಮೆ ಇಲಾಖೆನೂ ಕೂಡ ಬೇರೆ ಬೆಳೆಯಲ್ಲಿ ಅಂತರ್ ಬೆಳೆಯಾಗಿ ರೇಷ್ಮೆ ಬೆಳೆಯಲಿಕ್ಕೆ ಯಾವುದೇ ಅನುದಾನಗಳನ್ನು ಕೊಡೋದಿಲ್ಲ.
ಕೇವಲ ರೇಷ್ಮೆ ಮಾತ್ರ ಬೆಳೆದ್ರೆ ಮಾತ್ರ ಅನುದಾನವನ್ನು ಕೊಡುತ್ತೆ.
ಹಾಂ ಹಾಂ ಪ್ಯೂರ್ ರೇಷ್ಮೆ ಇದ್ದರೆ ಅಂಥ ಪ್ಲಾಟುಗಳಿಗೆ ಎಲ್ಲ ಅನುದಾನ ಸಹಾಯಧನ ಎಲ್ಲದನ್ನು ಕೊಡುತ್ತದು.
ಅಂದರೆ ತಾವು ಹೇಳೋ ಪ್ರಕಾರವಾಗಿ ಖಾಲಿ ಜಮೀನಿದೆ ನಮ್ಮ ಹತ್ರ 1 ಎಕರೆ, ಅವ್ರಿಗೆ ಹೋಗಿ ಕೇಳಿದ್ರೆ ಆ ಅನುದಾನ ಕೊಡ್ತಾರೆ.
ಹಾಂ, ಖಾಲಿ ಜಾಗ ಇದ್ದು ರೇಷ್ಮೆ ಇಲಾಖೆಗೆ ನೀವು ಇಲಾಖೆ ಬಾಗಿಲಿಗೆ ಹೋದರೆ ಬರೀ ಕೈಯಲ್ಲಿ ಅದು ಯಾವತ್ತೂ ಕಳಿಸೋದೇ ಇಲ್ಲ. ನಿಮ್ಮನ್ನು ಈ ಬೆಳೆಯಲ್ಲಿ ಬೆಳೆದವ್ರನ್ನ ಭೇಟಿ ಮಾಡಿಸೋದ್ರಿಂದ ಹಿಡಿದು ಗಿಡಗಳಲ್ಲಿ ಸಿಗ್ತಾ ಹಿಡಿದು ಅದರಿಂದ ಆದಾಯ ಎಲ್ಲದ್ರದ್ದನ್ನು ವಿವರವಾಗಿ ತಿಳಿಸಿ ನಿಮ್ಮನ್ನೊಬ್ಬ ರೇಷ್ಮೆ ಬೆಳೆಗಾರನ್ನಾಗೆ ಹೊರ ಕಳಿಸುತ್ತೆ ಇಲಾಖೆ, ಅಷ್ಟೊಂದು ಜವಾಬ್ದಾರಿ ತಗೊಳ್ಳುತ್ತದೆ.
ಈ ರೇಷ್ಮೆ ಬೆಳೆಯಲ್ಲಿ ತಮ್ಮ ಪ್ರಕಾರವಾಗಿ ಖರ್ಚು ವೆಚ್ಚದ ಬಗ್ಗೆ ಮಾತಾಡೋದ್ರೆ ಎಷ್ಟು ಖರ್ಚು ಬೀಳ್ಬೋದು?
ರೇಷ್ಮೆ ಬೆಳೆ ಸರಿಯಾದ ರೀತಿಯಲ್ಲಿ ಗಿಡಗಳನ್ನು ಬೆಳೆಸ್ಕೊಂತ ಹೋದರೆ ನಮಗೆ 1.5ರಿಂದ 2 ತಿಂಗಳಿಗೆ ಒಂದು ಬೆಳೆ ಬೆಳಿಬೋದು. ಅಥವಾ ಸ್ವಲ್ಪ ಜಾಸ್ತಿ ಜಾಗದಲ್ಲಿ ನಾವು ಮಾಡ್ಕೊಂಡಿದ್ರೆ ಪ್ರತಿ ತಿಂಗಳು ಒಂದು ಬೆಳೆಯನ್ನು ಬೆಳ್ಕೊಂತ ಹೋಗುವಂಥ ಒಂದು ಬೆಳೆ ಇದು. ಹಾಗಾಗಿ ಒಂದು ಬೆಳೆಗೆ ಒಂದು 100 ಮೊಟ್ಟೆಯ ಒಂದು ಖರ್ಚು ವೆಚ್ಚದ ಲೆಕ್ಕಾಚಾರವನ್ನು ನಾನು ಹೇಳ್ತೀನಿ. ಒಂದು 100 ಮೊಟ್ಟೆಗೆ 3,000ರಿಂದ 3,500 ರೂಪಾಯಿ ಹುಳುಕಾಗುತ್ತೆ. ಆ ನಂತರದಲ್ಲಿ ಒಂದು 1,000 ರೂಪಾಯಿದಷ್ಟು ಸುಣ್ಣ ಬೇಕಾಗುತ್ತೆ. ಆ ನಂತರ ಅದಕ್ಕೆ ಪೇಪರ್ ಕೆಳಗಡೆ ನ್ಯೂಸ್ ಪೇಪರ್ ಹಾಸೋದಕ್ಕೆ ಅದಕ್ಕೊಂದು 500 ರೂಪಾಯಿ ಬೇಕಾಗುತ್ತೆ. ನಮಗೆ ಇಲ್ಲಿ ನಾವು ಈ ಭಾಗದಲ್ಲಿ ಬೆಳೆದವರಿಗೆ ಆಗ್ತಾ ಇರೋ ಒಂದು ಅನಾನುಕೂಲ ಏನಪ್ಪಾ ಅಂದರೆ, ನಮ್ಮ ಮಾರುಕಟ್ಟೆ ಇರೋದು ರಾಮನಗರ ಆಗಿರೋದ್ರಿಂದ ಆ ಸಾಗಾಣಿಕಾ ವೆಚ್ಚದ್ದೇ ಅತಿ ಹೆಚ್ಚಿನ ಖರ್ಚಾಗಿ ನಮ್ಗೆ ಕಂಡು ಬರ್ತಾ ಇದೆ.
ಯಾವ ರೀತಿ ಮಾರುಕಟ್ಟೆ ವ್ಯವಸ್ಥೆಯನ್ನು ತಾವು ಮಾಡ್ಕೊಂಡಿದ್ದೀರಿ ಅಂತ ತಾವು ಹೇಳ್ತಕ್ಕಂಥದ್ದು?
ಸರ್, ಇದೊಂದು ಇನ್ನೂ ಸ್ವಲ್ಪ ಸಮಸ್ಯೆನೇ ಇದೆ. ಹೇಗೆಂದರೆ ರೈತರೈತರೇ ಒಗ್ಗೂಡಿ ಎಲ್ಲರದ್ದು ಒಟ್ಟಿಗೆ ಗೂಡು ಬಂದರೆ 4-6 ಜನ 8-10 ಜನ ರೈತರು ಸೇರಿ ಒಂದು ವೆಹಿಕಲ್ ಮಾಡ್ಕೊಂಡು ರಾಮನಗರಕ್ಕೆ ಹೋಗಿ ಬರ್ತೀವಿ. ಒಬ್ಬ ರೈತಂದರೆ ಯಾವುದೋ ಬೆಳೆ ಸ್ವಲ್ಪ ಒಂದೆರಡು ದಿವಸ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅವನೊಬ್ಬ ರೈಲಿಗೆ ತಗೊಂಡು ಹೋಗಿ ಕೊಟ್ಟು ಬರಬೇಕಾಗುತ್ತೆ. ರೈಲಲ್ಲೂ ಕೂಡ ಸ್ವಲ್ಪ ಒಂದು ಅನುಕೂಲ ಆಗ್ತಾ ಇಲ್ಲ. ಏನಪ್ಪ ಅಂದರೆ ಲಗೇಜ್ ಇದ್ರಲ್ಲಿ ಹಾಕಬೇಕು ಅಂತಾರೆ, ನಮ್ಮ ರೇಷ್ಮೆ ಗೂಡು ಹಾಕಿರ್ತೀವಿ, ಅದ್ರ ಮೇಲೆ ಕೆಲವು ಕೆಲವು ಲಗೇಜ್ಗಳು ಹಾಕೋದ್ರಿಂದ ಅದು ಸ್ವಲ್ಪ ರೈತರಿಗೆ ತೊಂದರೆ ಆಗ್ತಾ ಇದೆ. ಮತ್ತು ಪ್ಯಾಸೆಂಜರ್ ಬೋಗಿಲಿ ಅದನ್ನು ಇಟ್ಕೊಂಡು ಹೋಗಿ ಬಿಡೋದಿಲ್ಲ, ಇದು ಸ್ವಲ್ಪ ಸಮಸ್ಯೆ ಇದೆ. ಬಟ್ ಆದಷ್ಟು ಪ್ರಯತ್ನ ಮಾಡಿ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ ಆದಷ್ಟು ಜನ ರೈತರದ್ದು ಒಮ್ಮೊಮ್ಮೆ ಒಂದೊಂದು ಬ್ಯಾಚಲ್ಲಿ ಹೋಗೋಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಖರ್ಚು ಕಡಿಮೆ ಆಗ್ತದೆ. ಆದರೆ ರಾಮನಗರ ಸುತ್ತಮುತ್ತ ಅಥವಾ ಮೈಸೂರು ಭಾಗದ ಸುತ್ತಮುತ್ತ ರೈತರಿಗೂ ನಮಗೂ ಹೋಲಿಕೆ ಮಾಡಿದಾಗ ಒಂದು 2-3 ಸಾವಿರ ರೂಪಾಯಿ ಖರ್ಚು ಜಾಸ್ತಿ ಬರ್ತಾ ಇದೆ. ಒಟ್ಟಿಗೆ 100 ಮೊಟ್ಟೆಗೆ ಒಂದು ಅಂದಾಜು ವೆಚ್ಚದಲ್ಲಿ ನಾನು ಹೇಳಬೇಕು ಅಂದರೆ ಒಂದು 100 ಮೊಟ್ಟೆಗೆ ಸಾಕಾಣಿಕೆ ಮಾಡಿ ಮಾರುಕಟ್ಟೆಗೆ ತಲುಪಿಸೋರಿಗೆ ಒಂದು 10,000 ರೂಪಾಯಿ ಖರ್ಚು ಬರುತ್ತೆ. ಮಾರುಕಟ್ಟೆ ದರ 500, 600, 700 ಅದು ಆಯಾ ಸಂದರ್ಭಕ್ಕೆ ಬದಲಾವಣೆ ಆಗ್ತಾ ಇರುತ್ತೆ. ಆದರೂ ಕೂಡ ನಾವು ಒಂದು 700 ರೂಪಾಯಿ ಕೆಜಿ ಇಟ್ಕೊಂಡ್ರು ಕೂಡ ಒಂದು 70,000 ರೂಪಾಯಿ ಆದರೆ 10,000 ರೂಪಾಯಿ ಖರ್ಚು ಬರುತ್ತೆ. ಈ ಕಡೆಗೆ ಇನ್ನೊಂದು ಖರ್ಚು ಏನಪ್ಪ ಅಂದರೆ ರೇಷ್ಮೆ ಗಿಡಗಳನ್ನು ಕಟಾವು ಮಾಡಿ ಡ್ರೆಸ್ಸಿಂಗ್ ಮಾಡಿದ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಕೆಮಿಕಲ್ ರೈತರಾದರೆ ಒಂದು ಮೂಟೆಯಷ್ಟು ಗೊಬ್ಬರ ಹಾಕ್ತಾರೆ, ಅದಕ್ಕೆ ಕೆಲವು ಔಷಧಿ ಹೊಡೆಯೋದ್ರಿಂದ ಅದು ಒಂದು 2-3 ಸಾವಿರ ರೂಪಾಯಿ ಖರ್ಚು ಬರ್ಬೋದು. ಟೋಟಲಿ ಒಂದು 15,000 ರೂಪಾಯಿ ಖರ್ಚು ಇಟ್ಕೊಂಡ್ರು ಕೂಡ 70,000 ರೂಪಾಯಿ ಅಂತ ಅಂದರೆ ಒಂದು 50,000ರಿಂದ 55,000 ರೂಪಾಯಿ ನಿವ್ವಳ ಲಾಭ ಪಡೆಯುವಂಥ ಒಂದು ಬೆಳೆ ಅಂದರೆ ಅದು
ಒಟ್ಟಲ್ಲಿ 2-3 ತಿಂಗಳಲ್ಲಿ ಇಷ್ಟು ಆದಾಯವನ್ನು ತಾವು ಒಬ್ಬ ರೈತ ಪಡ್ಕೋಬಹುದು ಈ ಒಂದು ಕೃಷಿ.
ರೇಷ್ಮೆ ಬೆಳೆಯಲ್ಲಿ ಮಾತ್ರ ಇದು.
ತಮ್ಮ ಪ್ರಕಾರವಾಗಿ ತಾವು ಸಾವಯವ ಕೃಷಿ ಮಾಡಿದ್ರೆ ಮಾತ್ರ ರೇಷ್ಮೆಗೆ ಒಳ್ಳೆ ಆದಾಯದ ಅನುಕೂಲತೆ ಜಾಸ್ತಿ ಅಂತ ಹೇಳ್ತಕ್ಕಂಥದ್ದು. ಈ ಸ್ಪ್ರೇ ಎಲ್ಲ ಮಾಡ್ದಂಗೆ ರೀತಿಯಲ್ಲಿ ಮಾಡಬೇಕು ಅಂತ.
ರೇಷ್ಮೆಗೆ ಅಂದಾಗ ಸಾವಯವಕ್ಕೆ ಒತ್ತು ಕೊಟ್ಟು ನಾನೇನು ಹೇಳಕ್ಕೆ ಹೋಗೋದಿಲ್ಲ, ಯಾಕಂದರೆ ಕೆಮಿಕಲಲ್ಲೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಆದರೆ ಒಂದು ಸಾವಯವದ ಅಂತಿಮ ಒಂದು ಇಳುವರಿ ಅಥವಾ ಆದಾಯ ಅನ್ನೋದು ಎಲ್ಲಿ ಬರುತ್ತೆ ಅಂದರೆ, ನಾನು ರಾಮನಗರಕ್ಕೆ ಗೂಡು ತಗೊಂಡು ಹೋದಾಗ ನನಗೆ ಗೊತ್ತಾಗ್ತಾ ಇತ್ತು, ಇಲ್ಲಿಗ ಎಲ್ಲರ ರೀತಿಯೇ ನಮ್ಮ ಸೊಪ್ಪನ್ನು ಚೆನ್ನಾಗಿ ತಿಂದಿರೋ ಹುಳಗಳು ಗೂಡು ಕಟ್ತವೆ. ಅಲ್ಲಿಗೆ ಹೋದಾಗ ಅಲ್ಲಿ ಕ್ವಾಲಿಟಿ ಚೆಕ್ ಮಾಡಿ ರೇಟ್ ಹಾಕ್ತಾರೆ ಅವರು. ಇದರಲ್ಲಿ ಒಂದು ಸಾವಯವದಲ್ಲಿ ಬೆಳೆದಂಥ ರೇಷ್ಮೆ ಗೂಡಿನ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಮಾರುಕಟ್ಟೆ ರೇಟಿನ ನಾನು ತಗೊಂಡಿದ್ರಿಂದನೂ ಗೊತ್ತಾಗಿದೆ. ಹಾಗೆ ಈಗ ಅವರು ಹೇಳ್ತಾ ಇದ್ರು, ನೀವು ಮೋಸ್ಟ್ಲಿ ಇದು ಸಾವಯವದಲ್ಲಿ ಬೆಳೆದಕ್ಕೆ ನಮ್ಮ ಇವಾಗಿನ DD Muralidhar sir 2-3 ಸರಿ ನಮ್ಮ ತೋಟಕ್ಕೆ ಬಂದಾಗ ಹೇಳ್ತಾ ಇರೋರು, ನಿಮ್ಮ ಸೊಪ್ಪಿದೆ ಬಿಡ್ರಿ, ನಿಮ್ದು ಯಾವ ಸೀಸನಲ್ಲಿ ಮಾಡಿದ್ರು ನಿಮ್ಮದು ಬರುತ್ತೆ ಅನ್ನೋರು. ತಮ್ಮಣ್ಣೇಗೌಡರು ಅಂತ ಇದ್ದು ಹಿಂದಿನವರಿದ್ದರು, ಅವರು ಕೂಡ ಹೀಗೆ ಸಾಕಷ್ಟು ಜನ ಆಫೀಸರ್ಗಳು ಇದ್ದಾರೆ, ಎಲ್ಲರ ಹೆಸರನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕಾಗಲ್ಲ. ಆದರೆ ಅವರೆಲ್ಲರೂ ಕೂಡ ನಿಮ್ಮದು ಸಾವಯವದಲ್ಲಿ ಬೆಳೆದಿರೋದ್ರಿಂದ ಶ್ರೀಧರ್ ಅವರ ರೇಷ್ಮೆ ಅದು ಗ್ಯಾರಂಟಿ ಸಕ್ಸಸ್ ಆಗುತ್ತೆ, ಫೇಲ್ ಇಲ್ಲಪ್ಪ, ಯಾವಾಗ ಮಾರುಕಟ್ಟೆ ಹೋಗ್ತಿ ಇಷ್ಟೇ ಕೇಳೋರು. ಹಾಗಾಗಿ ಸಾವಯವದಲ್ಲಿ ಮಾಡೋದ್ರಿಂದ ಆದಷ್ಟು ಕೀಟ ರೋಗಗಳಿಂದ ನಾವು ಮೊದಲೇ ಪ್ರಿಕಾಷನ್ ಅಂತಾರಲ್ಲ, ಆ ರೀತಿಯಲ್ಲಿ ಬರದೇ ಇದ್ದಾಗ ನೋಡ್ಕೊಳ್ಳೋದು. ಅದು ಕೆಮಿಕಲ್ ಅನ್ನೋದು ಬಂದ ಮೇಲೆ ಮಾಡೋಂಥದ್ದು, ಆಯಾ ರೈತರಿಗೆ ಬಿಟ್ಟಿದ್ದದು.
ಒಳ್ಳೆಯದು ಶ್ರೀಧರ್ ಅವರು, ತಾವು ಇದುವರೆಗೂ ರೇಷ್ಮೆ ಕೃಷಿ ಕುರಿತು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಿ. ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ರೇಷ್ಮೆ ಕೃಷಿಯ ಅನುಭವ ಈ ಕುರಿತು ಶಿವಮೊಗ್ಗ ತಾಲೂಕು ಕೊರಗಿ ಗ್ರಾಮದ ಪ್ರಗತಿಪರ ರೈತರಾದ ಶ್ರೀಧರ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಮಹೇಶ್ HM.